ನನ್ನ ಹೆಸರು ಧ್ರುವ ಅಂತ. ನನಗೆ ಈಗ 56 ವರ್ಷ. ನನಗೀಗ ಪೈಲ್ಸ್ ಬಂದುಬಿಟ್ಟು ಹತ್ತತ್ರ ಒಂದು 10-15 ವರ್ಷದಿಂದ ಇತ್ತು. ಸುಮಾರು ಅಲೋಪತಿ ಎಲ್ಲ ತೋರಿಸ್ಕೊಂಡೆ. ತೋರಿಸ್ಕೊಂಡಾಗ ಸ್ವಲ್ಪ ಕಡಿಮೆ ಆಗ್ತಾಯಿತ್ತು, ಮತ್ತೆ ಮತ್ತೆ ಹಂಗೆ ರಿಪೀಟ್ ರಿಪೀಟ್ ಆಗ್ತಾಯಿತ್ತು. ತುಂಬ ನವೆ ಆಗ್ತಾಯಿತ್ತು, ಆಮೇಲೆ ತುಂಬ ಒಂದು ಪೇಯ್ನ್ ಆಗ್ತಾಯಿತ್ತು. ಆಮೇಲೆ ಇದೇ ಥರ ಇದ್ದಾಗ ಒಂದು ಸರಿ ಯೂಟ್ಯೂಬಲ್ಲಿ ಏನೋ ನೋಡ್ತಾಯಿದ್ದೆ. ನೋಡಿದಾಗ ಇದು ಸಾಲ್ಮರದ ಆಯುರ್ಧಾಮದ್ದು ಒಂದು ವಿಷಯ ಗೊತ್ತಾಯಿತು. ತಕ್ಷಣ ನಾನು ಅವ್ರಿಗೆ ಫೋನ್ ಮಾಡಿದೆ. ಅದು ಅಲ್ಲಿ ಪುತ್ತೂರಲ್ಲಿದೆ ಅಂತ ಗೊತ್ತಾಯಿತು. ಅಲ್ಲಿ ನಮ್ಮ ಮಂಗಳೂರಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಇದ್ದಾರೆ, ಅವ್ರಿಗೆ ಏನೋ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಹೇಳೋಣ ಅಂತ ಇದು ಮಾಡಿ, ಆಮೇಲೆ ಮತ್ತೆ ನಮ್ಮ ವರ್ಕ್ ಒತ್ತಡದಿಂದ ನಾನು ಮತ್ತೆ ಒಂದು 2 ತಿಂಗಳು ಬಿಟ್ಬಿಟ್ಟು ಮತ್ತೆ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ನಮ್ಮದು ಬೆಂಗಳೂರಲ್ಲಿ ಬ್ರಾಂಚ್ ಇದೆ, ಇಲ್ಲಿ ರಾಜಾಜಿನಗರದಲ್ಲಿ ಬನ್ನಿ ಅಂತ ಹೇಳಿದರು. ಬಂದು ತೋರಿಸ್ಕೊಂಡೆ. ತೋರಿಸ್ಕೊಂಡು ಈಗ ಸುಮಾರು ಒಂದು 10, ಎರಡು ಕೋರ್ಸ್ ತೊಗೊಂಡಿದ್ದೀನಿ. ಎರಡು ಕೋರ್ಸ್ ತೊಗೊಂಡು ಸುಮಾರು 70%, 75% ತುಂಬ ಕ್ಯೂರ್ ಆಗಿದೆ. ಈಗ ಯಾವುದೇ ಸಮಸ್ಯೆ ಇಲ್ಲ ನನಗೆ. ಇದು ನಿಜವಾಗ್ಲೂ ಹೇಳ್ತಾ ಇರೋದು. ಇವರಿಗೆ ಧನ್ಯವಾದಗಳು ಹೇಳಬೇಕು. ಈಗ ಅಷ್ಟೊಂದು ಕೆಲಸ ಚೆನ್ನಾಗಿ ಮಾಡ್ತಾಯಿದೆ. ಈಗ ನನಗೆ ಯಾವುದೇ ರೀತಿಯಾದ ಸಮಸ್ಯೆ ಇಲ್ಲ, ಆರಾಮಾಗಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ, ಇನ್ನೊಂದು 30% ಅಂದರೆ ಇನ್ನೊಂದು ಕೋರ್ಸು ಸಹ ತೊಗೊಂಡ್ರೆ, ಮೆಡಿಷನ್ ತೊಗೊಂಡ್ರೆ ನಿಜವಾಗ್ಲೂ ಕ್ಯೂರ್ ಆಗುತ್ತೆ. ಕ್ಯೂರ್ ಆಗುತ್ತೆ ಅಂತ ಪೂರ್ತಿ ನಂಬಿಕೆನೇ ಬಂದ್ಬಿಡುತ್ತೆ ಈಗ. ಅದಕ್ಕೆ ಇವರಿಗೆ ಸಾಲ್ಮರದ ಆಯುರ್ವೇದ ಇದಕ್ಕೆ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ.